ಹಿಡಿದ ಡಿಗ್ರಿ ಮುಗಿದ ಎಲ್ಲಾರು ಇಲ್ಲ ಓದಾಕ್ತಾರೆ. ಬುಕ್ಕ ಸೀಟ್ ಸಣ್ಣ ಹುಡುಗರು ಮನೆಗೆ ಹೋಗ್ತಾರೆ, ಸೀಟ್ ಓದೋರು ಇಲ್ಲೇ ಕೂತ್ ಓದ್ತಾರೆ.
ಹ್ಮ್. ಅಂತಾರಾಷ್ಟ್ರೀಯ ಅರ್ಥ ವಿಜ್ಞಾನ.
ಇವೆಲ್ಲ ಗದಗ ಹೋಗಿ ತಂದಂತ ಅದ ನೋಡಿ.
ಎಲ್ಲ ಇವನ್ನ.
ಹ್ಞೂ, ಗದಗ ಹೋಗಿರಿ. ಇವೆಲ್ಲ ಸಿ ಟಿ ಬುಕ್ ರೀ. ಆಚೆ ಕಡೆ ಎಲ್ಲ ಸಿ ಟಿ ಪ್ರಪೋಸಲ್ ಅದು I S K S ಓದುವಂಥವ್ರು.
ಹಾ.
ಎಲ್ಲ ಥರ ಬುಕ್ಸ್ ಬಂದವ್ರೆ ಸರ್, ಒಟ್ಟ ಇಟ್ಕೊಳಕ್ಕೆ ಅನುಕೂಲ ಆಗ್ಯಾವ.
ಎಂಟು ಎಂಟು ಜನ ಓದಾಕತ್ತಾರೆ ಈಗ I S I K S.
ಇಲ್ಲೇ ಮಡ್ಡಿ ಹುಡುಗ ಬರ್ತಾವ, ಕೆಲಸ ಮಾಡ್ಲೇಬೇಕು.
ಈಗ ಸ್ವಾಮಿ ವಿವೇಕಾನಂದ ವಿವೇಕಾನಂದ ಗ್ರಂಥಾಲಯ ಅಂತೇಳಿ ಸಂಜೀವ್ ಸಾಹೇಬ್ರ ಕಡೆಯಿಂದ ಉದ್ಘಾಟನೆ ಮಾಡಿಸಿದ್ರು.
ಅಲ್ಲ, ಹಿಂದಕ್ಕೆ ಮಾಡ್ದಾರ ಮತ್ತೆ ಮಾಡ್ಬೇಕಂತಾರೆ, ಯಾರಿಗ್ ಗೊತ್ತಿಲ್ಲ ಅವ್ರು.
ಈ ಕಂಪ್ಯೂಟರ್ ಮೇಲೆ ಸ್ಟೆಬಿಲೈಸರ್ ಎಲ್ಲ ಸರಿ ಆದ್ರೆ ಮತ್ತೆ power high low high low ಬರ್ತಂದ್ರೆ ಸುಟ್ಟು ಬಿಡ್ತಾವ.
ಹ್ಞೂ.
ಅವು ಕರೆಂಟ್ ನಿಮ್ದು ಟೂ ಫಾರ್ಟಿ ವೋಲ್ಟ್ ಇರ್ತಾವ.
ಇಲ್ಲಿ ಅದಾವ್ರಿ ಎಲ್ಲ. ಇಲ್ಲಿ ಐತೆ. ಏನೈತೆ ಒಂದ್ ಬರೀ.
ಹಾಂ, ಯಾಕಂದ್ರೆ ನಾವು ನಾವು ಒಂದು ಕಂಪ್ಯೂಟರ್ ಅವ್ನ ವಿಚಾರ ನೋಡ್ರಿ.
ಪಂಚಾಯತಿ ಸರ್, ನನಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಬರ್ತೈತ್ರಿ.
ಹ್ಮ್.
ಎಲ್ಲಾ ಗ್ರಂಥಾಲಯಕ್ಕೆ ಹಾಕೇನ್ರಿ ನಾ. ಊರಾಗೂ ಮಾಡೇನ್ರಿ ಸರ್. ಊರಾಗೂ ಸೀಟಿ ಬುಕ್ಕ ಎರಡು ತಂದೇನ್ರಿ ಅದು ನಮ್ಮ ಹ್ಞೂ.
ಸ್ವಲ್ಪ ಸರ್ರಿ. ಬರ್ರಿ. ಹಾ. ಈ ಇವ I S ತಾ I S ಆಗ್ಲಿಕ್ಕೆ ಕಟ್ಟೋದು I S ತಯಾರು ಮಾಡಕತ್ತಾನವ.
ಊರಾಗೂ ಒಂದು ಲಕ್ಷ P U C
ತಯಾರು ಮಾಡಿದಾನ.
I S ಮಂದಿ ತಯಾರು ಮಾಡಕತ್ತಾನವ.
ಅವಂದು ಶ್ರಮ ಅದರ ಸರ್, ಭಾಳ ವರ್ಷ ಆತ್ ಅವ್ನು ಒಳ್ಳೆಕತ್ತ ಯಾಪನ.
ಅವಂದ ನಿಷ್ಠಾದಿಂದ ಮಾಡುವಂತ ಕೆಲಸ ನೋಡಿ ನಾ ಬೆನ್ನತ್ತೀನಿ.
ಸರ್, ನಮಗ ಗುರುಗಳ್ರಿ ಇವ್ ನಮ್ಮ ಕೇಶವ್ ಸರ್ ರೀ, ಇವ್ರ ಅಣ್ಣ ಇವ್ ಸರ್ ರೀ, ನಮ್ಮ ಕುಲಕರ್ಣಿ ದಾದಾರ್ರಿ, ಇವ್ ನಾಗೇಶನ ಅಂತೂ ನಮಗ್ ಪೂರ್ತಿ ಬ- ಇದ್ರಿ ಗುರು, ಮೇನ್ ಗುರುಗಳು ಇದ್ದಂಗ್ರಿ.
ಹ್ಮ್ ಹ್ಮ್ ಹ್ಮ್
ಏನ್ರಿ, ನಮಗ್ ಹೋರಾಟದ ಕೆಲವೊಂದು ನಾ ಏನೋ ತಪ್ಪು ಇದು ಆದ್ರೂ ಪಂಚಾಯತಿ ಅವು ಇವು ಎಲ್ಲ ಅಣ್ಣಾರ್ನ ಕೇಳಿರ್ತೇನ್ರಿ.
ಹ್ಮ್ ಯಾಕಂದ್ರೆ ಸರಿಯಾಗಿ.
ಇವ್ರೆಲ್ಲಾರು ನಮ್ ಜಮಖಂಡಿ ಪತ್ರಕರ್ತರು ಏನದಾರಲ್ಲ, ನಮ್ಮ ಜೋಡಿಗೆ ಎಷ್ಟೋ ಬಂದಾರ. ನಮ್ಮ ಕೆಲವೊಂದ್ ಮಂದಿ ಬಂದಿಲ್ರಿ.
ಹ್ಮ್ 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 ಹ್ಮ್.
ಅವ್ರೆಲ್ಲರೂ ನಮ್ಗೆ ಸಪೋರ್ಟ್ ಇದ್ದಾರ. ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಇದು ಯಾಕ ಬಸವಣ್ಣ ಸರ್?
ಏ ಬಸವಣ್ಣ ಸರ್.
ಎಲ್ಲ ಸರ್, ಎಲ್ಲ.
ಏ ಅವ-
ಅವರು ಉದ್ಘಾಟನೆ ಮಾಡ್ಯಾರ ಮೊದಲು.
ಇಲ್ಲ ಇಲ್ಲ, ಕೊಡ್ತಾರ ಇಲ್ಲ.
ಇಲ್ಲ, ಈಗ ಕೊಡ್ತಾರೆ ಸದ್ಯ.
ಕೊಡತಾರ, ಕೊಡ್ತಾರ್ರಿ ಅವ್ರು.
ಒಂದ್ ನಾ- ಒಂದ್ ಎರಡು ಮೂರು ರ್ಯಾಕ್ ಕೊಡ್ತಾರೆ.
ಕೊಡ್ತಾರೆ ಸರ್ ಅವ್ರು.
ಕೊಡ್ತಾರ ಕೊಡ್ತಾರ.
ಸರ್ ಬರ್ರಿ.
ಏ ತೆಗಿಯೋದು.
ಸರ್, ಬುಕ್ಸ್ ತಗೋರಿ ಸರ್.
ಕುಲಕರ್ಣಿ ಅವ್ರ ಬರ್ರಿ.
ಹ್ಮ್, ಬುಕ್ ತೆಗಿ.
ಇಲ್ಲ ಇಲ್ಲ, ಅಕ್ಕ,
ಬುಕ್ಸ್ ಕೊಡ್ತಾರ, ರ್ಯಾಕ್ ಅಲ್ಲಿ ಕೊಡ್ತಾರ ತಮ್ಮ ಏನ್ ಸಾಧ್ಯದ. ಈಗ ನೋಡ್ರಿ, ಅವ ತಾ I S ಆಗ್ಲಿಕ್ಕೆ ಹೊಂಟಿಲ್ಲ, I S ಮಂದಿ ತಯಾರು ಮಾಡತ್ರಿ.
ಇಲ್ಲ, ಬ್ಯಾಡ, ನಾವೇ ಕೊಡೋಣ.
ಹುಡುಗರು ಓದಿಸ್ಬೇಕು ಅನ್ನೋ ಆಸೆ ಐತ್ರಿ.
ನಿಮ್ಮಂತ ಅಧಿಕಾರಿಗಳು ತಯಾರು ಮಾಡೋವ. ಒಳ್ಳೆ ಉದ್ದೇಶ ಚಲೋ ಐತಿ ನೋಡ್ರಿ.
ಮತ್ ಸರ್, ಬಸವಣ್ಣ ಸರ್.